ಮುಖ್ಯ ಪ್ರಾಣದೇವರು ಅರ್ಥಾತ್ ಆಚಾರ್ಯ ಮಧ್ವ, ಮಧ್ವಾಚಾರ್ಯರಿಗೆ ಜಗನ್ನಾಥ ಅಂತ ಹೆಸರು. ತಸ್ಯ ದಾಸಃ, ಮಧ್ವಾಚಾರ್ಯರ ದಾಸರಾದ ಕಾರಣ ಜಗನ್ನಾಥ ದಾಸರಿಗೆ ಜಗನ್ನಾಥ ದಾಸ ಅಂತ ಎರಡು ಅರ್ಥ ಇದೆ. ಈಗ ಜಗನ್ ಜಗತಾಂನಾಥ ಅಂದ್ರೆ ಬ್ರಹ್ಮಾಂಡಕ್ಕೆ ಅಧಿಪತಿಯಾದಂತಹ ಪರಮಾತ್ಮನು ಜಗನ್ನಾಥ, ಅವನಿಗೆ ದಾಸರು ಅಂದ್ರೆ ಪರಮಾತ್ಮನ ಸರ್ವೋತ್ತಮತ್ವ ತತ್ವವನ್ನು ಜಗತ್ತಿಗೆ ಪ್ರಚಾರ ಮಾಡಿದವರು. ಇನ್ನ ಜಗನ್ನಾಥ ಅಂದ್ರೆ ಹದಿನಾಲ್ಕು ಲೋಕದ ಒಡೆಯರಾದ ಮುಖ್ಯ ಪ್ರಾಣ ದೇವರೇ ಆದಂಥ ಮಧ್ವಾಚಾರ್ಯರಿಗೆ ದಾಸರಾದ ಕಾರಣ ವಾಯುದೇವರ ಜೀವೋತ್ತಮತ್ವ, ಪರಮಾತ್ಮನ ಸರ್ವೋತ್ತಮತ್ವ ತತ್ವವನ್ನು ಜಗತ್ತಿಗೆ ಪ್ರಚಾರ ಮಾಡಿದ ಅದ್ವಿತೀಯವಾದ ದಾಸವರೇಣ್ಯರಲ್ಲಿ ಒಬ್ಬರಾದಂಥ ಮಹಾನುಭಾವರು ಜಗನ್ನಾಥ ದಾಸಾರ್ಯರು. ಈಗ ಜಗನ್ನಾಥ ದಾಸರಿಗೆ ಹೇಳಬೇಕಲ್ಲ, ಈಗ ಪರಮಾತ್ಮನ ದಾಸರು ವಾಯುದೇವರ ದಾಸರು ಸರಿ, ಅವರಿಗೆ ಜಗನ್ನಾಥ ದಾಸತ್ವ ಹೇಗೆ ಕೊಡುತ್ತದೆ? ಜಗತ್ತು ಅಂದ್ರೆ ವೇದಾಂತ ಸಾಮ್ರಾಜ್ಯದ ಜಗತ್ತು, ಸಕಲ ವೇದಗಳ, ಉಪನಿಷತ್ತುಗಳ, ಬ್ರಹ್ಮಸೂತ್ರಗಳ, ಮಹಾಭಾರತ, ರಾಮಾಯಣ, ಭಾಗವತ, ಹರಿವಂಶಾದಿ ಗ್ರಂಥಗಳ ಒಂದು ಸಮೂಹ, ಒಂದು ಜಗತ್ತು. ಅದಕ್ಕೆ ನಾಥರು ಯಾರು? ಆಚಾರ್ಯ ಮಧ್ವರು, ಜಗನ್ನಾಥರು. ಆ ಜಗನ್ನಾಥರು ತಿಳಿಸಿದಂಥ ಸರ್ವಮೂಲಾದಿ ಗ್ರಂಥಗಳ ತಾತ್ಪರ್ಯವನ್ನ ವಿಶೇಷವಾಗಿ ದಾಸರಾಗಿ ಜಗತ್ತಿಗೆ ಕೊಟ್ಟವರು ಹರಿಕಥಾಮೃತ ಸಾರಾದಿ ಮಹಾ ಗ್ರಂಥಗಳಿಂದ. ಆದ ಕಾರಣ ಜಗನ್ನಾಥದಾಸರು ಮಧ್ವಾಚಾರ್ಯರ ಶಾಸ್ತ್ರದ ಟ್ರಾನ್ಸ್ಲೇಷನ್ನೇ ಹರಿಕಥಾಮೃತ ಸಾರಾದಿ ಗ್ರಂಥಗಳು ಅನ್ನೋದನ್ನ ನಾವು ಅನುಸಂಧಾನ ಮಾಡ್ಬೋದು. ಜಗನ್ನಾಥದಾಸರ ಆರಾಧನೆ ಮಾಡ್ತೀವಿ, ಭಜನೆ ಮಾಡಿದ್ವಿ, ಅಭಿಷೇಕಾದಿಗಳಾಯ್ತು, ನೈವೇದ್ಯ ಆಗುತ್ತೆ, ಮುಂದಿಂದ ಎಲ್ಲರಿಗೂ ಗೊತ್ತಿದೆ, ಅಲ್ಲಿಗೆ ನಮ್ಮ ಕಾರ್ಯಕ್ರಮ ಮುಗೀತು. ಜಗನ್ನಾಥದಾಸರಿಗೆ ಪ್ರೀತಿಯಾಗುವ ಕಾರ್ಯ ಯಾವುದು? ರಾಘವೇಂದ್ರ ಸ್ವಾಮಿಗಳು ಕಾಮಧೇನು ಕಲ್ಪವೃಕ್ಷರಾದಂಥ ರಾಘವೇಂದ್ರ ಸ್ವಾಮಿಗಳಿಗೆ ಅತ್ಯಂತ ಅಚ್ಚದ ಕೂಸು ಜಗನ್ನಾಥದಾಸರು. ಆ ರಾಯರ ಸನ್ನಿಧಾನದಲ್ಲೇ ಜಗನ್ನಾಥದಾಸರ ಆರಾಧನೆಯನ್ನು ರಾಯರು ಅನುಗ್ರಹ ಮಾಡಿ ಮಾಡಿಸ್ತಾ ಇದ್ದಾರೆ. ಜಗನ್ನಾಥದಾಸರಿಗೆ ರಾಯರ ಅನುಗ್ರಹ ಆದ್ರೆ ನಮ್ಗಳಿಗೆಲ್ಲ ಜಗನ್ನಾಥದಾಸರ ಆರಾಧನೆ, ಅವರ ಅನುಗ್ರಹದಿಂದ ನಾವು ರಾಯರ ಹತ್ರ ಹೋಗ್ಬೇಕು. Through the proper channel. ನಮಗೆ ಪ್ರಾಪರ್ ಚಾನಲ್ ಯಾರು? ರಾಯರ ಹತ್ರ ಜಗನ್ನಾಥದಾಸರು. ಆದ್ದರಿಂದ ಜಗನ್ನಾಥದಾಸರ ಬಗ್ಗೆ ಸ್ವಲ್ಪ ಎರಡು ಮೂರು ಮಾಹಿತಿಗಳನ್ನ ಅನುಸಂಧಾನ ಮಾಡೋಣ. ಪ್ರಥಮತಃ ಜಗನ್ನಾಥದಾಸರು ಯಾರು, ಮೂಲತಃ ಯಾರು? ಕೃತಯುಗದಿಂದ ಬಂದ್ರೆ ಪರಮ ಭಾಗವತೋ ಮಹಾನ್ ಪ್ರಹ್ಲಾದರಾಜರಿಗೆ ತಮ್ಮಂದರಾಗಿದ್ರು. ಪ್ರಹ್ಲಾದರಾಗಿ ಅಲ್ಲಿ ಅವತಾರ ಮಾಡಿದ್ರೆ, ನಂತರದಲ್ಲಿ ದ್ವಾಪರಯುಗದಲ್ಲಿ ಅವತಾರ ಮಾಡಿದ್ರು. ದ್ವಾಪರಯುಗದಲ್ಲಿ ಅವತಾರ ಮಾಡಿದ ಈ ಜಗನ್ನಾಥದಾಸರು ಯಾರು? ಕಲಿಯುಗದ ಜಗನ್ನಾಥದಾಸರು ದ್ವಾಪರಯುಗದಲ್ಲಿ ಏನಾಗಿದ್ರು?
ಶಲ್ಯ ಮಹಾರಾಜರಾಗಿದ್ದರು. ಮಹಾಭಾರತ ಕಾಲಕ್ಕೆ ಶಲ್ಯರಾಜರು ಸೋದರ ಮಾವ ಆಗಬೇಕು ಪಾಂಡವರಿಗೆ, ಅಂದ್ರೆ ನಕುಲ ಸಹದೇವರಿಗೆ, ಅರ್ಥಾತ್ ಐದು ಜನಕ್ಕೂ ಇಟ್ಕೊಳ್ಳಿ. ಶಲ್ಯ ಮಹಾರಾಜರಿದ್ದ ಮದ್ರರಾಜ ದೇಶಾಧಿಪತಿ ಅವರು ಮಹಾಪರಾಕ್ರಮಿಗಳಾಗಿದ್ರು. ಇದನ್ನ ದುರ್ಯೋಧನ ಹೇಳ್ತಾನೆ, ಶಲ್ಯರಾಜರ ಸಾಮರ್ಥ್ಯ ಏನು? ಶಲ್ಯ ಅಂದ್ರೆ ಗೀಟಿ ಇದ್ದ ಹಾಗೆ ಶತ್ರುಗಳಿಗೆ ಅವರು ಎಂತಹ ಸಾಮರ್ಥ್ಯ ಇತ್ತವರಿಗೆ. ಭೀಮಶ್ಚ ಬಲಭದ್ರಶ್ಚ ಮದ್ರರಾಜಶ್ಚ ವೀರ್ಯವಾನ್ ಚತುರ್ಥಃ ಕೀಚಕಸ್ತೇಷಾಂ ಪಂಚಮಃ ನಾನು ಶುಶ್ರುಮಃ. ಇದು ದುರ್ಯೋಧನ ಮಹಾಭಾರತದ ಮೋಸ್ಟ್ ವಿಲನ್. ಅವನು ಹೇಳ್ತಾನೆ ಪರಾಕ್ರಮಿಗಳು ಜಗತ್ತಿನಲ್ಲಿ ನಾಲ್ಕೇ ಜನ ಅಂತ ಹೇಳ್ತಾನೆ. ಅನೌನ್ಸ್ ಮಾಡ್ತಾನೆ ಅವನು, ನಾಲ್ಕು ಜನ. ಭೀಮಶ್ಚ ಪ್ರಪ್ರಥಮ ಮಹಾಪರಾಕ್ರಮಿ ಅಂದ್ರೆ ಭೀಮಸೇನ ದೇವರು, ಎರಡನೇದು ಬಲಭದ್ರಶ್ಚ ಬಲರಾಮ ದೇವರು, ಮೂರನೇದು ಮದ್ರರಾಜಶ್ಚ ವೀರ್ಯವಾನ್, ಮೂರನೇವನು ಮದ್ರದೇಶಾಧಿಪತಿ ಕೀಚಕ ಯಾವ ಶಲ್ಯ ಮಹಾರಾಜರು ಮೂರನೇವರು, ನಾಲ್ಕನೇವನು ಕೀಚಕಃ ಚತುರ್ಥಃ ಅಂದ್ರು, ನಾಲ್ಕನೇವನು ಕೀಚಕ, ಪಂಚಮಃ ನಾನು ಶುಶ್ರುಮಃ, ಐದನೇ ಮಹಾಪರಾಕ್ರಮಿಯನ್ನ ಜಗತ್ತಲ್ಲಿ ನಾನು ಕೇಳೇ ಇಲ್ಲ ಅಂತ. ಇದನ್ನು ಹೇಳಿದ್ಯಾರೋ ಮೋಸ್ಟ್ ವಿಲನ್ ಮಹಾಭಾರತಕ್ಕೆ ದುರ್ಯೋಧನ. ಅನೌನ್ಸ್ ಮಾಡಿದವನು ಮಹಾಬಲಿಷ್ಠರಲ್ಲಿ ಭೀಮಸೇನ ದೇವರು ಫಸ್ಟ್ ಒಂದು, ಅದೇ ಭೀಮಸೇನ ದೇವರನ್ನ ಎದುರು ಹಾಕೊಂಡಂತ ಮಹಾಮೂರ್ಖ ಶಿಖಾಮಣಿ ಸಾರ್ವಭೌಮ ಚಕ್ರವರ್ತಿ ಅಂತ ದುರ್ಯೋಧನ ಅನೌನ್ಸ್ ಮಾಡಿದ್ದು ಅವನೇ. ಅವರನ್ನು ಎದುರು ಹಾಕೊಂಡಾದ್ರೆ ತುಂಬಾ ಬಲಿಷ್ಠರನ್ನ ಎದುರು ಹಾಕೊಳ್ಳೋನು ಮೂರ್ಖ ಅಂತ ಕರೀತಾರೆ ಶಾಸ್ತ್ರದಲ್ಲಿ. ತುಂಬಾ ಬಲಿಷ್ಠರನ್ನ ಎದುರು ಹಾಕೊಂಡ್ಬಿಟ್ರೆ ಅವನು ಅಧಪತನ ಆಗ್ಬಿಡುತ್ತೆ. ತುಂಬಾ ಬಲಿಷ್ಠರು ಅಂತ ಗೊತ್ತಾದ ಮೇಲೆ ಅವನು ಎದುರು ಹಾಕೋಬಾರ್ದು. ಅವನು ಎದುರು ಹಾಕೊಂಡ್ರೆ ಇವನ್ ಕತೆ ಏನು, ಪಕ್ಷಮಾಸ ಆಗುತ್ತೆ ಅಂತ ಅಷ್ಟೇ. ಅದಕ್ಕೋಸ್ಕರ ಬಹಳ ಎಚ್ಚರಿಕೆ ಇರಬೇಕು ಆ ವಿಷಯದಲ್ಲಿ. ಅಂತದ್ದು ಯಾಕೆ ಹೇಳಕೊಟ್ವಿ, ಮಹಾಭಾರತ ಕಾಲಕ್ಕೆ ಮಹಾಪರಾಕ್ರಮಿಗಳಲ್ಲಿ ಮೂರನೆಯವರಾದಂಥ ಮಹಾನುಭಾವರೇ ಕಲಿಯುಗದಲ್ಲಿ ಜಗನ್ನಾಥದಾಸರಾಗಿ ಅವತಾರ ಮಾಡಿದ್ರು. ಆ ಶಲ್ಯರಾಜನ ಅವತಾರಕ್ಕೂ ಜಗನ್ನಾಥದಾಸರ ಅವತಾರಕ್ಕೂ ಮಧ್ಯದಲ್ಲಿ ಗ್ಯಾಪ್ ಒಂದಿದೆ. ಆ ಗ್ಯಾಪೇ ಈ ಕಥೆ ನಾನು ಕೇಳಬೇಕು. ಬಹಳ ಅದನ್ನು ಕೇಳಿರೋದಿಲ್ಲ. ಇತಿಹಾಸ ಹೇಳುತ್ತೆ, ಜಗನ್ನಾಥದಾಸರಾಗಿ ಅವರು ಅವತಾರ ಮಾಡುವುದಕ್ಕಿಂತ ಮುಂಚೆ ಏನಾಗಿತ್ತು ಶಲ್ಯರಾಜರು. ಶಲ್ಯರಾಜರಿಗೂ ಜಗನ್ನಾಥದಾಸರಿಗೂ ಮಧ್ಯದಲ್ಲಿ ಒಂದು ಜನ್ಮ ಇದೆ ಅವರಿಗೆ. ಆ ಜನ್ಮ ಯಾಕೆ ಬಂತು, ಏನಾಯ್ತು, ಅದು ಒಂದು ಕಥೆ ಹೇಳ್ತಾರೆ. ಏನು ಅಂದ್ರೆ, ಶಲ್ಯ ಮಹಾರಾಜರು ದುರ್ಯೋಧನನ ಮನೆಯಲ್ಲಿ ಅನ್ನ ತಿಂದ ಪಾಪದಿಂದ ಏನಾಯ್ತು ಅಂತ ಇತಿಹಾಸ ಹೇಳುತ್ತೆ. ಒಂದು ಕಥೆ ಹೇಳ್ತಾರೆ. ಒಮ್ಮೆ ಕಲಿಯುಗದಲ್ಲಿ ವ್ಯಾಸರಾಜಗುರು ಸಾರ್ವಭೌಮರು, ವಾದಿರಾಜಗುರು ಸಾರ್ವಭೌಮರು, ವಿಜಯೇಂದ್ರ ತೀರ್ಥಗುರು ಸಾರ್ವಭೌಮರು, ಪುರಂದರದಾಸರು, ಈ ನಾಲ್ಕು ಜನ ತುಂಗಭದ್ರಾ ನದಿ ತೀರದಲ್ಲಿ ಕೂತ್ಕೊಂಡು ವಿಷ್ಣು ಸರ್ವೋತ್ತಮತ್ವಂಚ ಸರ್ವದಾ ಪ್ರತಿಪಾದಯ, ಭಗವಂತನ ಸರ್ವೋತ್ತಮತ್ವ ಗುಣಗಳನ್ನ, ಅನಂತ ಗುಣ ಪರಿಪೂರ್ಣ, ದೋಷ ದೂರ, ನಿರ್ದುಷ್ಟ, ಸರ್ವೋತ್ತಮ, ಸರ್ವೋತ್ಕೃಷ್ಟ, ಶಾಸ್ತ್ರೈಕ ಸಮಧಿಗಮ್ಯ, ಆನಂದ ಜ್ಞಾನ ಪರಿಪೂರ್ಣ, ಲಕ್ಷ್ಮೀಪತಿ, ಸೃಷ್ಟ್ಯಾದಿ ಅಷ್ಟಕರ್ತ, ಸರ್ವತಂತ್ರ ಸ್ವತಂತ್ರ, ಅನನ್ಯಾಧೀನ, ಆನಂದ ಜ್ಞಾನ ಪರಿಪೂರ್ಣನಾದ ಪರಮಾತ್ಮನ ತತ್ವಗಳನ್ನ ಚಿಂತನೆ ಮಾಡ್ತಾ ಕೂತಿದ್ರು. ಕೂತಿರೋ ಕಾಲಕ್ಕೆ ಅದು ಒಳ್ಳೆ ಐದು ಜನ ಮಹಾ ಒಳ್ಳೆ ಸೀಸನ್ ಅದು. ಯಾರು ಗೊತ್ತಾ? ವ್ಯಾಸರಾಜರು, ವಾದಿರಾಜರು, ವಿಜೇಂದ್ರ ಸ್ವಾಮಿಗಳು, ಪುರಂದರದಾಸರು, ಇವ್ರ ಜೊತೆಗೆ ಇನ್ನೊಬ್ರು ಇದ್ರು ಕನಕದಾಸರು. ಇವು ನಾಲ್ಕು ಜನ ಶಾಸ್ತ್ರ ಚಿಂತನೆ ಮಾಡ್ತಾ ಕೂತಿರೋ ಕಾಲಕ್ಕೆ ವ್ಯಾಸರಾಜರು ಅಂದ್ರಂತೆ, ಕನಕದಾಸರು ಒಬ್ರು ನಮ್ಮ ಸಭೆಯಲ್ಲಿದ್ರೆ ಚೆನ್ನಾಗಿತ್ತು. ಯಾಕಂದ್ರೆ ಕನಕದಾಸರ ಮಾತು ತುಂಬಾ ರಮಣೀಯವಾದ ಮಾತು, ಅವ್ರ ಮಾತೇ ಅರ್ಥ ಆಗಲ್ಲ. ಬಹಳ ದೊಡ್ಡ ಜ್ಞಾನಿಗಳ ಬಾಯಲ್ಲಿ ಬರುವ ಮಾತು ಅರ್ಥ ಮಾಡ್ಕೊಳ್ಳೋದಕ್ಕೆ ಕಾಮೆಂಟ್ರಿ ಬೇಕೇ ಬೇಕಾಗತ್ತೆ, ಡೈರೆಕ್ಟಾಗಿ ಅರ್ಥ ಆಗಲ್ಲ. ಮತ್ತೆ ಅದಕ್ಕೆ ಮಧ್ವಾಚಾರ್ಯ ಶಾಸ್ತ್ರಕ್ಕೆ ಇಷ್ಟು ಗ್ರಂಥಗಳ ವ್ಯಾಖ್ಯಾನ ಬೇಕಾಯಿತು. ಆದ್ದರಿಂದ ವ್ಯಾಸರಾಜರಂದ್ರು ಹ್ಮ್ ಕನಕದಾಸರೊಬ್ಬರು ಬಂದ್ಬಿಟ್ಟಿದ್ರೆ ಚೆನ್ನಾಗಿತ್ತು. ಇವರು ಮೂರು ಜನ ಪೀಠಾಧಿಪತಿಗಳು, ಇವರು ದಾಸಾಗ್ರೇಸರರು, ಅವ್ರನ್ನ ಹೋಗಿ ಕರ್ಕೊಂಬರೋರು. ಊರೊಳಗಿದ್ದಾರೆ ಕನಕದಾಸರು, ಊರೊಳಗೆ ಹೋಗಿ ಯಾರು ಕರ್ಕೊಂಬರ್ಬೇಕು, ಯಾರನ್ನ ಕಳಿಸ್ಬೇಕು ನೋಡಿದ್ರು. ಅಲ್ಲಿ ಕುರಿ ಮೇಯಿಸ್ತಾ ಒಬ್ಬ ಹುಡುಗ ನಿಂತಿದ್ದ, ಒಬ್ಬ ಬಾಲಕ. ಆ ಬಾಲಕ ಏ ಕುಸು ಬೈಲಿ ನಿಂತ ಕರೆದು ಬಂದ. ನಮಸ್ಕಾರ ಬುದ್ಧಿ ಅಂತ. ಪಾಪ ಅವನು ಏನಾಗಬೇಕು? ಕನಕಪ್ಪ, ನಾವು ಕನಕದಾಸರು ನಾವಂತೀವಿ, ಅವರೆಲ್ಲ ಹಳ್ಳಿ ಸೊಗಡರು, ಅವರ ಹಳ್ಳಿಯವರು ಕನಕಪ್ಪ ಅಂತಿದ್ರಷ್ಟೇ. ಕನಕಪ್ಪ ಊರಾಗಿದ್ದಾರೇನು? ಆ ಇದ್ದಾರೆ ಸ್ವಾಮಿ, ನಾವು ಮುಂಜಾನೆ ನೋಡೀನಿ ಅಂತ. ಆ ಹಂಗಾರೆ ಹೋಗು, ಗುರುಗಳು ಬಂದಾರೆ, ಕರೀತಾರೆ, ನೀ ಬರ್ಬೇಕಂತೆ ಅಂತ ಹೇಳಿ ನಾವು ಹೇಳಿವಿ ಅಂತ ಹೇಳಿ ಕನ ಕನಕಪ್ಪನ ಕರ್ಕೊಂಡು ಬಾ ಹೋಗು ಅಂತ ಕಳಿಸಿದ್ರು ಆ ಹುಡುಗನ. ನಿನ್ನ ಹೆಸರೇನು ಅಂತ ಕೇಳಿದ್ರು. ನನ್ನ ಹೆಸರು ಕೊಂಡಪ್ರಿ ಅಂದ. ಸರಿ, ನೀನು ಹೋಗಿ ಕನಕಪ್ಪನ ಕರ್ಕೊಂಬಂದ್ರೆ ನಿನಗೆ ಏನ್ ಕೇಳ್ತೀವಿ ಅದು ಕೊಡ್ತೀವಿ ಅಂದ್ರು ವ್ಯಾಸರಾಜರು. ಜ್ಞಾನಿಗಳು ಮಹಾನುಭಾವರು, ಸಾಕ್ಷಾತ್ ಯಮಧರ್ಮರಾಜರೇ ಅಲ್ವಾ ಮಹಾನುಭಾವರು. ಅವರು ಅಪರೋಕ್ಷ ಜ್ಞಾನಿಗಳಾದ್ರಿಂದ ಅವರಿಗೆ ಲೈಟ್ ಹತ್ತಿತ್ತು, ಯಾರು ಬಂದಿರ್ತಾರೆ ಅಂತ ಅವ್ರಿಗೆ ಅರ್ಥ ಆಯ್ತು. ಆದ್ರೂ ಯಾರು ಹಿಂಗಿದ್ದಾರೆ ಅಂತ ಕೇಳಿದಾಗ ಇವನು ವರ್ಣನೆ ಮಾಡ್ದ. ಅವ್ರು ಏನ್ ಮಾಡ್ತಿದ್ರು ಅಂತ ಕೇಳಿದ್ರು ಕನಕದಾಸರು. ಏನಿಲ್ಲಪ್ಪ, ಒಬ್ರು ಸುಮ್ ಸುಮ್ಮನೆ ನಗ್ತಿದ್ರಪ್ಪ, ಒಬ್ರು ಸುಮ್ ಸುಮ್ಮನೆ ಅಳುತ್ತಿದ್ರು, ಒಬ್ರು ಸುಮ್ ಸುಮ್ಮನೆ ಇದ್ದಕ್ಕಿದ್ದಂಗೆ ತಕ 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 ಕುಣಿತಿದ್ರು. ನಗುವರೋ ರೋಧಿಸುವರೋ, ಹಾ ಮುಂದಿನ ಗೊತ್ತದಲ್ಲ, ನಾಟ್ಯವಾಡುವರು, ಈಗ ಮಾಡ್ತಿದ್ರು ಅಂತ ಹೇಳಿದ ತಕ್ಷಣ ಕನಕದಾಸರಿಗೆ ಕನ್ಫರ್ಮ್ ಆಯ್ತು, ಆ ನಮ್ಮ ಗುರುಗಳೇ ಬಂದಿದ್ದಾರಲ್ಲಿ ಅಂತ ಅವ್ರಿಗೆ ಅರ್ಥ ಆಯ್ತು. ನಾ ಬರ್ತೀನಿ ನಡಿ, ಏ ನೀ ಬೇಗ ಬಾರಪ್ಪ, ಅಲ್ಲಿ ಕುರಿ ಮೇಸಕ್ ಬಿಡ್ತೀನಿ, ಮತ್ತೆ ಗುರುಗಳು ನೀನ್ ಕರ್ಕೊಂಡು ಹೋದ್ರೆ ಏನೋ ಕೊಡ್ತೀನಿ ಅಂತ ಹೇಳಾರ, ನಾ ಇಸ್ಕೋಬೇಕು ಅಂತ. ಪಾಪ ಅವನಿಗೆ ಅದ್ರ ಕಡೆ ಗಮನ ಹುಡುಗನಿಗೆ, ಅವ್ರು ಏನೋ ಕೊಡ್ತಾರೆ ತಗೋಬೇಕು ನಾವು ಅಂತ. ಆ ಸರಿ, ಗುರುಗಳು ಏನ್ ಹೇಳಾರೆ? ನೀ ಕೇಳಿ ಕೊಡ್ತೀನಿ ಅಂತ ಹೇಳಾರೆ ಅಂತ. ಸರಿ, ನೀ ಏನ್ ಕೇಳ್ಬೇಕು ಅನ್ಕಂಡಿ ಅಂತ ಕನಕದಾಸರು ಕೇಳಿದ್ರು ಅವನ್ನ. ಏನಿಲ್ಲಪ್ಪ, ತೊಂಬತ್ತು ಕುರಿ ಅದಾವ, ಒಂದು ಹತ್ತಾರು ನೂರು ಆಗ್ತಾವ, ಒಂದು ಹತ್ತು ಕುರಿ ಕೊಡ್ರಿ ಗುರುಗಳೇ ಕೇಳ್ಬಿಡ್ತೀನಿ. ಅಯ್ಯೋ ದಡ್ಡ, ಕೌಪೀನಾಚ್ಛಾದನ ಪ್ರಾಯೋ ಭವೇ ಕಲ್ಪದ್ರುಮಾದಪಿ. ಕಲ್ಪವೃಕ್ಷ ಪ್ರತ್ಯಕ್ಷ ಆದಾಗ ಯಾರು ಒಂದ್ ರೂಪಾಯಿ ಕೇಳ್ತಾರೇನೋ ದಡ್ಡ.
ಹತ್ತು ಲಕ್ಷ ರೂಪಾಯಿ ಕೊಡೋ ಶಕ್ತಿ ಇದ್ದವ್ರ ಹತ್ರ ನಂಗೆ ಅರ್ಜೆಂಟ್ ಒಂದು ಹತ್ತು ಪೈಸೆ ಬೇಕಾಗಿತ್ತು ಕೊಡ್ರಿ ಅಂತ ಕೇಳ್ದಂಗೆ ಆಗತ್ತು. ದಡ್ಡ ಹಂಗೆ ಕೇಳಬಾರ್ದು. ದೊಡ್ಡವ್ರು ಬಂದಾಗ ದೊಡ್ಡವ್ರು ಕೇಳಬೇಕು, ಸಣ್ಣದ್ ಕೇಳಬಾರ್ದು. ಡೊನೇಷನ್ ಕೇಳೋ ಕಾಲಕ್ಕೂ ಪಾರ್ಟಿ ನೋಡಿ, ಅವ್ರ ಮುಖ ನೋಡಿ, ಅವ್ರ ಬ್ಯಾಕ್ ಗ್ರೌಂಡ್ ತಿಳ್ಕೊಂಡು ಕೇಳ್ಬೇಕಪ್ಪ. ಅವ್ರ ಬ್ಯಾಕ್ ಗ್ರೌಂಡ್ ಬಹಳ ದೊಡ್ಡದದ, ಅದರಿಂದ ಅಂಥದಕ್ಕೆ ಕೇಳಬೇಡ, ನಾನು ಹೇಳ್ಕೊಟ್ಟಿದ್ದು ಕೇಳ ಅಷ್ಟೇ. ಸರಿ, ಏನ್ ಕೇಳ್ಬೇಕು ಅವನು? ಅವ್ರು ಏನ್ ಮಾಡ್ತಿದ್ರು? ಒಬ್ರು ನಗ್ತಿದ್ರು, ಆ ನಗೋದ್ರ ಒಂದು ಈಟ್ ಕೊಡ್ರಿ ಅಂತ ಕೇಳು. ಒಬ್ರು ಅಳ್ತಿದ್ರು ಒಂದಲ್ಲ, ಅಳೋದ್ರ ಒಂದು ಈಟ್ ಕೊಡ್ರಿ ಅಂತ ಕೇಳು. ಒಬ್ರು ಕುಡಿತಿದ್ರು ಒಂದಲ್ಲ, ಅದ್ರೊಳಗೆ ಒಂದು ಈಟ್ ಕೊಡ್ರಿ ಅಂತ ಕೇಳು. ಜ್ಞಾನ ಭಕ್ತಿ ವೈರಾಗ್ಯ ಅಂತ ಅರ್ಥ ಅದಕ್ಕೆ. ಏನೋ ಇದನ್ನ ಕೇಳೋದ್ರು, ಅಯ್ಯ ಇದಕ್ಕೇನ್ ಬರ್ತೈತೆ ಏನು ಅವನು ಅವನ ಭಾಷೆಯಲ್ಲಿ. ಅದಕ್ಕೊಂದು ನಿನಗೆ ಏನೇನು ಬೇಕು ಎಲ್ಲ ಬರ್ತದೆ, ನಾ ಹೇಳ್ಕೊಟ್ಟಿದ್ದು ಕೇಳು ಅಷ್ಟೇ ಅಂದ್ರು. ನಡಿ ಹೋಗೋಣ ಅಂತ ಕೊಂಡಪ್ಪನ ಜೊತೆಗೆ ಕನಕದಾಸರು ಬಂದು ವ್ಯಾಸರಾಜರಿಗೆ ಸಾಷ್ಟಾಂಗ ನಮಸ್ಕಾರ ಹಾಕಿ ನಿಂತ್ಕೊಂಡ್ರು. ಆವಾಗ ಕೊಂಡಪ್ಪ ಅಂದ, ಗುರುಗಳೇ ಕನಕಪ್ಪನ ಕರ್ಕೊಂಬಂದಿನಿ, ನಾ ಕೇಳಿಕೊಡ್ರಿ ಮತ್ತೆ. ಸರಿ, ಏನ್ ಬೇಕು ನಿನಗೆ? ಆ ನೋಡ್ರಿ, ಮತ್ತೆ ಆ ಗುರುಗಳು ನಗ್ತಿದ್ರಲ್ಲ, ಆ ನಗೋದ್ರ ಒಂದು ಈಟು, ಅವ್ರು ಅಳತಿದ್ರು ಅಳೋದ್ರಾಗ ಒಂದು ಈಟು, ಅವ್ರು ಕುಣಿತಿದ್ರಲ್ಲ ಅದ್ರಾಗ ಒಂದು ಈಟು, ಎಲ್ಲದ್ರಾಗ ಒಂದು ಈಟು ಇಟ್ಟು ಕೊಟ್ರೆ ಸಾಕು ಅಂತ. ಜಲಾಯುಮನ ಅಂದ್ರು ವ್ಯಾಸರಾಜರು. ಅಲ್ಲೋ, ಸುಧಾದಿ ಗ್ರಂಥಗಳನ್ನ ಅಧ್ಯಯನ ಮಾಡಿ ಮೈ ಮೇಲೆ ಶಾಲ್ ಹಾಕೊಂಡು ಹಿಂಗೆ ಎಗಲು ಕುಣಿಸೋ ಪಂಡಿತರುಗಳಿಗೆ ಇದನ್ನ ಕೇಳೋ ಬುದ್ಧಿ ಬರಲ್ಲ. ನೀನು ಕುರಿ ಕಾಯೋ ಹುಡುಗ ನೀನು, ನಿನಗಿಷ್ಟೊಂದು ಜ್ಞಾನ ಬಂದದಂದ್ರೆ ಇದು ಸ್ವಂತ ಬುದ್ಧಿಯಿಂದ ಆಡಿದ ಮಾತಲ್ಲ, ನಿನಗೆ ಯಾರು ಹೇಳ್ಕೊಟ್ಟಾರೆ? ಇನ್ಯಾರು? ಕನಕಪ್ಪ. ಮತ್ತೆ ಕನಕಪ್ಪ ಇದ್ದಾಗ ಏನೋ ಇಂಥ ಪವಾಡ ಆಗ್ತಾನೆ ಇರ್ತದೆ ಅಂದ್ರು ವ್ಯಾಸರಾಜರು. ಸರಿ, ಆವಾಗ ವ್ಯಾಸರಾಜರು, ವಾದಿರಾಜರು, ವಿಜಯೇಂದ್ರ ತೀರ್ಥರು, ಪುರಂದರದಾಸರು, ಕನಕದಾಸರು, ಐದು ಮಹಾಜ್ಞಾನಿಗಳಿಂದ ಅನುಗ್ರಹಿತನಾದ ಆ ಕುರಿ ಮೇಯಿಸುವ ಒಬ್ಬ ಶೂದ್ರ ಬಾಲಕ ಕೊಂಡಪ್ಪ ಮುಂದೆ ಕಲಿಯುಗದಲ್ಲೇ ಜಗನ್ನಾಥದಾಸರಾಗಿ ಅವತಾರ ಮಾಡ್ತಾರೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಮುನಿತು ಕೇಳುವೆ ಪರಮ ಭಗವದ್ ಭಕ್ತರಿದನಾದರಿಗೆ ಬೇಡುವುದು. ಶ್ರೀರಮಣಿಕರ ಕಮಲ ಪೂಜಿತ ಚಾರು ಚರಣ ಸರೋಜ ಬ್ರಹ್ಮ ಸಮೀರವಾಣಿ ಫಣೇಂದ್ರ ವೀಂದ್ರ ಭವೇಂದ್ರ ಮುಖ ವಿನುತ ನೀರದ ಭವಾಂಡೋದಯ ಸ್ಥಿತಿ ಕಾರಣನ ಕೈವಲ್ಯದಾಯಕ ನಾರಸಿಂಹನ ನೆಲದ ಕರುಣಗುದೆ ಮಗೆ ಮಂಗಳವ. ಜಗದುದನ ವಿಮಲ ಗುಣ ರೂಪಗಳ ಆಲೋಚನೆ ಭಾರತ ನಿಗಮತಿಗಳಿಗೆ ಅತಿಕ್ರಮಿಸಿ ಕ್ರಿಯಾ ವಿಶೇಷಗಳ ಬಗೆ ಬಗೆ ನೂತನವ ಕಾಣುತ್ತಮಿಗೆ ಹರುಷದಿಂದ ಪಗುಳಿ ಹಿಗ್ಗುವ ತ್ರಿಗುಣಮಾನಿ ಮಹಾಲಕ್ಷ್ಮಿ ಸಂತೈಸಲ ದಿನವು ನಿರುಪಮಾನಂದಾತ್ಮ ಭವ ನಿರ್ಧರ ಸಭಾ ಸಂಸೇವಿರುಗಗಳದರಸ ಸತ್ವ ಪ್ರಚುರವಾಣಿ ಮುಖ ಸರೋಜೇನ. ಏನು ವಾಕ್ಯ, ಏನು ವಾಕ್ಯಗಳು! ಆಚಾರ್ಯ ಮಧ್ವರ ಶಾಸ್ತ್ರ ಅಧ್ಯಯನ ಮಾಡದೆ ಹೋದ್ರೆ, ಟೀಕಾಕೃತ್ಪಾದರು ರಾಘವೇಂದ್ರ ಸ್ವಾಮಿಗಳವರಂಥ ಗ್ರಂಥಗಳನ್ನು ಅಧ್ಯಯನ ಮಾಡದೇ ಇದ್ರೆ ಜಗನ್ನಾಥದಾಸರ ಮಾತುಗಳು ನೀವೇನು ಪಲ್ಟಿ ಹೊಡೆದ್ರು ಅರ್ಥ ಆಗಲ್ಲ. ಜಗನ್ನಾಥದಾಸರ ಆ ಕೇವಲ ಹರಿಕಥಾಮೃತ ಸಾರ ಅಂತಲ್ಲ, ಅವರು ಮಾಡಿದ ಪ್ರತಿಯೊಂದು ಪದ್ಯಗಳು ಹಾಗೆ ಇದೆ. ನೋಡ್ರಿ, ಒಂದು ಉದಾಹರಣೆ ಹೇಳ್ತೀನಿ. ಹರಿಕಥಾಮೃತ ಸಾರದಲ್ಲಿ ನಿನ್ನ ಸರ್ವತ್ರದಲ್ಲಿ ನೆನೆವವರು ಅನ್ಯ ಕರ್ಮವ ಮಾಡಿದರು ಸರಿ, ಪುಣ್ಯ ಕರ್ಮಗಳೆನಿಸುವವೋ ನಿನ್ನ ಸ್ಮರಿಸದೆ ಸ್ನಾನ ಜಪ ಹೋಮಾನ್ನ ವಸ್ತ್ರ ಗಜಾಶ್ವವು ಧನಧಾನ್ಯ ಮೊದಲಾದ ಅಖಿಲ ದಾನವ ಮಾಡಿ ಫಲವೇ. ನಿನ್ನ ಸರ್ವತ್ರದಲ್ಲಿ ನೆನವವರು ಅನ್ಯ ಕರ್ಮವ ಮಾಡಿದರು ಪುಣ್ಯ ಕರ್ಮಗಳೆನಿಸುವವು. ಇದು ಜಗನ್ನಾಥದಾಸರು ಮಧ್ವಾಚಾರ್ಯರ ಮಾತನ್ನ ಟ್ರಾನ್ಸ್ಲೇಟ್ ಮಾಡಿಕೊಟ್ಟಿದ್ದಾರೆ. ಮಧ್ವಾಚಾರ್ಯರ ಮಾತು ಗೊತ್ತಿದ್ರೆ ಜಗನ್ನಾಥದಾಸರು ಇದು ಟ್ರಾನ್ಸ್ಲೇಷನ್ ಅಂತ ಗೊತ್ತಾಗುತ್ತೆ. ಶ್ರೀಮದಾಚಾರ್ಯರ ಶಾಸ್ತ್ರದ ತಿರುಳನ್ನು ಕೊಟ್ಟವರು ಮಹಾನುಭಾವರು ಜಗನ್ನಾಥದಾಸರು. ಅವರಂತಾರೆ, ನಿನ್ನ ಸರ್ವತ್ರದಲ್ಲಿ ನೆನವವರು ಅನ್ಯ ಕರ್ಮವ ಮಾಡಿದರು. ಪರಮಾತ್ಮನ ಭಗವದ್ಭಕ್ತರು, ಮುಕ್ತಿಯೋಗ್ಯರು, ಅಪರೋಕ್ಷ ಜ್ಞಾನಿಗಳು, ಭಗವಂತನ ತತ್ವಜ್ಞಾನವನ್ನ ಸರಿಯಾಗಿ ತಿಳಿದವರು, ಯಥಾಕಥಂಚಿತ್ ತಪ್ಪು ಮಾಡಿದ್ರು ದೇವರು ಅದನ್ನ ಉಪಮರ್ದಂಚ. ಒಂದು ಬ್ರಹ್ಮಸೂತ್ರದ ತಾತ್ಪರ್ಯವೇ ಈ ಪದ್ಯ. ಉಪಮರ್ದಂಚ. ಪರಮಾತ್ಮ ಏನ್ ಮಾಡ್ತಾನೆ? ಓಂ ತದನಿಗಮ ಉತ್ತರ ಪೂರ್ವ ಅಧಯೋಹು ಅಶ್ಲೇಷ ವಿನಾಶ ತದ್ವ್ಯಪದೇಶಾತ್ ಅಂತ ಒಂದು ಬ್ರಹ್ಮಸೂತ್ರ. ಆ ಬ್ರಹ್ಮಸೂತ್ರದ ಸಾರ ಈ ಪದ್ಯ ಹೇಳ್ತಾ ಇದೆ. ಈ ಪದ್ಯ ಕನ್ನಡದಲ್ಲಿ ನಾವು ನೋಡಿದಾಗ ಮೇಲ್ನೋಟದ ಅರ್ಥ ಗೊತ್ತಾಗುತ್ತೆ. ಸ್ವಲ್ಪ ಒಳಗಡೆ ಹೋದಾಗ ಸಮುದ್ರದಲ್ಲಿ ಮೇಲ್ಮೇಲೆ ಓಡಾಡಿದ್ರೆ ಉಪ್ಪು ನೀರಿರುತ್ತೆ, ಒಳಗೆ ಹೋದ್ರೆ ಮುತ್ತು ರತ್ನ ಸಿಗೋದು. ಹಾಗೆ ಜಗನ್ನಾಥ ದಾಸಾರ್ಯರಂತ ಮಾತುಗಳಿಗೆ ಒಳಗೆ ಹೋದ್ರೆ ಮುತ್ತು ಸಿಗುತ್ತೆ. ಮೇಲ್ಮೇಲೆ ನೋಡಿದ್ರೆ ಮೇಲ್ ಏನ್ ಕಾಣಿಸ್ತಲ್ಲಿ? ನಿನ್ನ ಸರ್ವತ್ರದಲ್ಲಿ ನೆನವವರು ಅನ್ಯ ಕರ್ಮವ ಮಾಡಿದರು ಪುಣ್ಯ ಕರ್ಮಗಳೆನಿಸುವವು. ಅಂದ್ರೆ ಈಗ ನಾವು ಪರಮಾತ್ಮನ ಧ್ಯಾನ ಮಾಡ್ತೀವಿ ಅಂದ್ರೆ ಮನಸ್ಸಿಗೆ ಬಂದಂಗೆಲ್ಲ ನಡ್ಕೊಂಡ್ಬಿಟ್ರೆ ಪುಣ್ಯ ಬಂದ್ಬಿಡ್ತಾ? ಗಮನಿಸ್ಬೇಕು. ಭಗವಂತನ ಭಕ್ತರು ಯಥಾಕಥಂಚಿತ್ತು ಯಾವಾಗಾದ್ರೂ ಒಂದು ತಪ್ಪು ಮಾಡಿದರೆ ಒಂದು ಪಕ್ಷ. ಉದಾಹರಣೆ ಬೇಕಾ? ಒಂದು ಉದಾಹರಣೆ ತಗೊಳ್ಳಿ. ಭೃಗು ಋಷಿಗಳು ದಡ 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 ಬಂದ್ರು. ತತಾಡೋ ರಸಿ ಗೋವಿಂದಂ ಪಾದ ತಲೇನ ತಂ, ಕಾಲಿಂದ ಪರಮಾತ್ಮನ ವಕ್ಷಸ್ಥಳಕ್ಕೆ ಹೋದ್ರು. ನಿನ್ನ ಸರ್ವತ್ರದಲ್ಲಿ ನೆನವವರು ಭೃಗು ಋಷಿಗಳು ಪರಮಾತ್ಮನ ಮಹಾಭಕ್ತರೇ, ಮುಕ್ತಿಯೋಗ್ಯರೇ, ಅಪರೋಕ್ಷ ಜ್ಞಾನಿಗಳೇ, ದೇವತೆಗಳು. ಆದರೆ ಕಾಲಿಂದ ಒದ್ರು, ಅದು ಸರಿನೋ ತಪ್ಪು? ತಪ್ಪಲ್ವಾ? ತಪ್ಪು ಅಂತ ಹೇಳೋ ಶಕ್ತಿ ನಮಗಿಲ್ಲ, ಧೈರ್ಯ ಇಲ್ಲ. ನೋ ಮೇಲ್ನೋಟಕ್ಕೆ ತಪ್ಪು ಅಂತ ಅನಿಸ್ತದೆ. ಕಾಲಿಂದ ಪಾದತಾಡನೆ ಮಾಡಿದ್ರು. ಭೃಗು ಋಷಿಗಳು ಬಂದು ನಿನ್ನ ಸರ್ವತ್ರದಲ್ಲಿ ನೆನೆವವರು ಅನ್ಯ ಕರ್ಮವ ಮಾಡಿದರು. ಅನ್ಯ ಕರ್ಮ ಯಾವುದು? ಕಾಲಿಂದ ಹೋದ್ರು ಬಂದು ಪರಮಾತ್ಮನಿಗೆ ಪುಣ್ಯಕರ್ಮಗಳೆನಿಸುವವು. ಪುಣ್ಯಕರ್ಮ ಆಗುತ್ತದೆ. ದೊಡ್ಡವರು ಮಾಡುವ ತಪ್ಪು ಜಗತ್ತಿಗೆ ಉಪಕಾರ ಆಗುತ್ತೆ. ನಾವು ಮಾಡುವ ತಪ್ಪು ಈತುಬದವ್ರನ್ನೆಲ್ಲ ಹಾಳು ಮಾಡ್ಬಿಡುತ್ತೆ. ಪರಮಾತ್ಮ ದೊಡ್ಡವರು ಮಾಡುವ ತಪ್ಪಿಗೆ ಎಷ್ಟು ಮಹತ್ವ, ಎಷ್ಟು ಮಹತ್ವ ಅನ್ನೋದಕ್ಕೆ ಒಂದು ದೃಷ್ಟಾಂತ. ಭೃಗು ಋಷಿಗಳು ಬಡ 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 ಬಂದರು, ಕಾಲಿಂದ ಹೊರಟು ಪರಮಾತ್ಮ.
ಪರಮಾತ್ಮನನ್ನ ಪಾದತಾಡನ ಭೃಗು ಋಷಿಗಳು ಮಾಡದೆ, ಭೃಗು ಋಷಿಗಳು ಬರದೇ ಇದ್ರೆ, ಪಾದತಾಡನ ಮಾಡದೇ ಇದ್ರೆ, ಲಕ್ಷ್ಮೀದೇವಿ ಪ್ರೇಮ ಕಲಹ ಮಾಡಿಕೊಂಡು ಕೊಲ್ಲಾಪುರಕ್ಕೆ ಬರ್ತಿದ್ಲ. ಆಗ ಪರಮಾತ್ಮ ಶ್ರೀನಿವಾಸ ದೇವರಾಗಿ ಬಂದು ಬೆಟ್ಟದ ಮೇಲೆ ಕೂಡ್ತಿದ್ನ. ಇವತ್ತು ನಾವು ಹೋಗಿ ಪೋಂಡಿ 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 ಅನ್ಸ್ಕೊಂಡು ನಮ್ಮ ಅಪ್ಪನ ನೋಡ್ತಾ ಇದ್ವ. ಅಂದ್ರೆ ಶ್ರೀನಿವಾಸ ದೇವರನ್ನ ನೋಡ್ಬೇಕು ಅಂದ್ರೆ ಭೃಗು ಋಷಿಗಳು ಬೇಕಾಯ್ತು ನಮಗೆ. ಆದ್ರಿಂದ ನಿನ್ನ ಸರ್ವತ್ರದಲ್ಲಿ ನೆನವವರು ಅನ್ಯ ಕರ್ಮ ಮಾಡಿದರು ಪುಣ್ಯಕರ್ಮಗಳೆನಿಸುವವು. ಯಾವ ಪರೀಕ್ಷಿತ್ ಮಹಾರಾಜರು ಬಂದ್ರು, ಶಮೀಕರು ಅಸಂಪ್ರಜ್ಞಾತ ಸಮಾಧಿ ಸ್ಥಿತಿಯಲ್ಲಿ ಕಣ್ಣು ಮುಚ್ಕೊಂಡು ದೇವ್ರ ಧ್ಯಾನ ಮಾಡ್ತಾ ಇದ್ದಾರೆ. ಅವನು ಟೆನ್ಷನ್ ಮಾಡ್ಕೊಂಡ್ಬಿಟ್ಟ ಪರೀಕ್ಷಿತ್ ಮಹಾರಾಜ. ಸತ್ತು ಬಿದ್ದಿರೋ ಒಂದು ಹಾವಿತ್ತು, ಕೊರಳಿಗೆ ಹಾಕ್ಬಿಟ್ಟ, ಹೊಟ್ಟೋಗ್ಬಿಟ್ಟ. ನಿನ್ನ ಸರ್ವತ್ರದಲ್ಲಿ ನೆನೆವವರು ಅನ್ಯ ಕರ್ಮವ ಮಾಡಿದರು. ಇದು ಅನ್ಯ ಕರ್ಮವೇ, ಅವ್ರಿಗೆ ಮಾಡಿದ ಅವಮಾನವೇ. ಆದ್ರೆ ಪರೀಕ್ಷಿತ್ ಮಹಾರಾಜ ಬರದೇ ಇದ್ರೆ, ಮೃತವಾದ ಸರ್ಪ ಹಾಕದೇ ಇದ್ರೆ, ಶೃಂಗಿ ಋಷಿಗಳ ಶಾಪ ಕೊಡದೇ ಇದ್ರೆ, ಪರೀಕ್ಷಿತ್ ಮಹಾರಾಜ ಗಂಗಾ ನದಿಗೆ ಅಭಿಮುಖವಾಗಿ ಬಂದು ಕೂಡದೇ ಇದ್ರೆ, ಶುಕಾಚಾರ ಬರದೇ ಇದ್ರೆ, ಅವರು ಭಾಗವತ ಉಪದೇಶ ಮಾಡ್ತಾ ಇದ್ರೆ, ಇವತ್ತು ಕಲಿಯುಗದಲ್ಲಿ ಭೂಲೋಕದಲ್ಲಿ ಭಾಗವತ ಅನ್ನೋದೇ ಸಿಗ್ತಾ ಇರಲಿಲ್ಲ. ಅಂದ್ರೆ ಭೃಗು ಋಷಿಗಳು ಕಾಲಿಂದ ಬಂದಿದ್ದಕ್ಕೆ ಎರಡು ಕ್ಷೇತ್ರ ಸಿಕ್ಕುವು, ಒಂದು ಕೊಲ್ಲಾಪುರ, ಇನ್ನೊಂದು ತಿರುಪತಿ. ಪರೀಕ್ಷಿತ್ ಮಹಾರಾಜ ಮೃತ ಸರ್ಪವನ್ನ ಕೊರಳಿಗೆ ಒಬ್ಬ ಜ್ಞಾನಿಗಳಿಗೆ ಹಾಕಿದ್ದರಿಂದ ಇಡೀ ಜಗತ್ತಿಗೆ ಶ್ರೀಮದ್ ಭಾಗವತವೆಂಬ ಮಹಾಗ್ರಂಥವೇ ಸಿಕ್ಕಿಬಿಡ್ತು. ಆದ್ದರಿಂದ ಪರಮಾತ್ಮನ ಭಕ್ತರು ಯಥಾಕಥಂಚಿತ್ ತಪ್ಪು ಮಾಡಿದ್ರೆ, ಸ್ವಾಮಿ ಮಕ್ಕಳು ಮಾಡುವ ತಪ್ಪಿಗೆ ತಂದೆ ತಾಯಿ ಕಿಂಚಿತ್ ಶಿಕ್ಷೆ ಮಾಡ್ಬೋದಷ್ಟೇ ಹೊರತು ನಾಶ ಮಾಡಿಬಿಡ್ತಾರ? ಬೈಬೋದು ಅಥವಾ ಒಂದು ಎರಡೇಟು ಹೊಡಿಬೋದು, ಅಷ್ಟು ಬಿಟ್ಟರೆ ಮಕ್ಕಳ ಸಂರಕ್ಷಣೆ, ಮಕ್ಕಳ ಭವಿಷ್ಯಕ್ಕಾಗಿ ತಂದೆ ತಾಯಿ ಪಡುವ ಆ ಒಂದು ಕಷ್ಟ ಏನು ಅಂತ ತಂದೆ ತಾಯಿಗೆ ಗೊತ್ತಿರುತ್ತೆ. ಹೆಣ್ಣು ಮಕ್ಕಳು ಹುಟ್ಟಿದ್ವು, ಗಂಡು ಮಕ್ಕಳು ಹುಟ್ಟಿದ್ವು, ಮಕ್ಕಳಿಗೆ ಏನು ಮಾಡಬೇಕು, ಅವಕ್ಕೆಲ್ಲ ಫ್ಯೂಚರ್ಗೆ ಏನಾದ್ರು ಮಾಡಬೇಕು ಅನ್ನೋ ಪ್ಲಾನು ಚಿಕ್ಕ ಮಕ್ಕಳಿದ್ದಾಗೆ ಗಂಡ ಹೆಂಡತಿ ಡಿಸ್ಕಸ್ ಮಾಡ್ತಾ ಇರ್ತಾರೆ. ಈಗ ಸಾಧಾರಣವಾದ ಒಂದು ಮಾನುಷ ಅನ್ನ ತಿನ್ನುವ ವ್ಯಕ್ತಿಗೆ ಇಷ್ಟು ಆಲೋಚನೆ ಇದ್ರೆ, ಇಡೀ ಬ್ರಹ್ಮಾಂಡ ನಾಯಕನಾದ ನಮ್ಮಪ್ಪನಿಗೆ ಇದನ್ನು ಜಗನ್ನಾಥದಾಸರು ಕನಕದಾಸರು ಅಂತಾರೆ ಈ ಮಾತನ್ನ. ನಿನ್ನ ಸರ್ವತ್ರದಲ್ಲಿ ಯಾವ ಪರಮಾತ್ಮನನ್ನ ಕೊಂಡಾಡ್ತಾ ಹರಿಭಕ್ತ ಸಾರದಲ್ಲಿ ಹೇಳ್ತಾರೆ, ನಿನ್ನ ಬಸಿರೊಳಗೆ ಬ್ರಹ್ಮಾಂಡ ಕೋಟಿಯ ಪಸರಿಸಿದ ಪರಮಾತ್ಮ ನೀನೆಂದು ಸುರುತಿವೆ ವೇದಗಳು ರಕ್ಷಿಸೋ ನಮ್ಮ ನನವರತ. ನಮ್ಮನ್ನ ಒಂಬತ್ತು ತಿಂಗಳು ಹೊಟ್ಟೆಲಿಟ್ಕೊಂಡಿರೋ ತಾಯಿಗೆ ನಮ್ಮ ಮೇಲೆ ಅಷ್ಟು ಮಮತೆ ಇದ್ರೆ, ಇಡೀ ಬ್ರಹ್ಮಾಂಡವನ್ನೇ ಹೊಟ್ಟೆಲಿಟ್ಕೊಂಡಿರೋ ಮಹಾತಾಯಿಯಾದ ನಮ್ಮ ಸ್ವಾಮೀಜಿಯಿಂದ ಎಷ್ಟು ಮಮತೆ ಇರುತ್ತೆ, ಎಷ್ಟು ಕಾರುಣ್ಯ ಇರುತ್ತೆ, ಎಷ್ಟು ಪ್ರೀತಿ ಅಂತಃಕರಣ ಇರುತ್ತೆ. ನಮ್ಮ ಸ್ವಾಮಿ ರಕ್ಷಕನಾಗಿ ಇದ್ದೇ ಇದ್ದಾನೆ ಅಂತ ಆ ಶಾಸ್ತ್ರಗಳಲ್ಲಿ ತಿಳಿಸ್ತಾರೆ. ಈ ರೀತಿಯಾಗಿ ಇಂತಹ ಜಗನ್ನಾಥ ದಾಸಾರ್ಯರು ಅವತಾರವನ್ನು ಮಾಡಿ ಅವರು ಮಾ ಕೊಟ್ಟಂತ ಆ ದಾಸ ಸಾಹಿತ್ಯ ಅದ್ಭುತವಾದದ್ದು. ಆದ ಕಾರಣ ನಾವು ಪ್ರತಿ ಇಲ್ಲಿ ಹರಿಕಥಾಮೃತ ಸಾರ ಪಾಠ ನಡೀತಾ ಇದೆ, ಎಲ್ಲ ತಾಯಂದ್ರುಗಳೆಲ್ಲ ಪಾಠಕ್ಕೆ ಬರ್ತಾ ಇದ್ದಾರೆ. ಈಗ ಮೂರನೇ ಸಂಧಿ ಎರಡನೇ ಸಂಧಿ ನಡೀತಾ ಇದೆ, ಪಾಠ ನಡೀತಾ ಇದೆ. ಆದ್ದರಿಂದ ಎಲ್ಲರಿಗೂ ಪರಮಾತ್ಮ ಅನುಗ್ರಹಿಸಲಿ ಅಂತ ಹೇಳ್ತಾ, ಒಂದು ಸ್ವಾರಸ್ಯ ಏನಂದ್ರೆ, ಜಗನ್ನಾಥದಾಸರ ಆರಾಧನೆ ದಿವಸ ಜಗನ್ನಾಥದಾಸರ ಚಲನಚಿತ್ರ ತೆಗೆದವರೇ ಬಂದು ಇಲ್ಲಿ ಕೂತಿದ್ದಾರೆ.
ಅವರಿಗೆ ಪರಮಾತ್ಮ ಸನಾತನ ಧರ್ಮದಲ್ಲಿ ಜಗತ್ತಿನಲ್ಲಿ ಭಗವಂತನ ತತ್ವಗಳನ್ನ, ವರ್ಣಾಶ್ರಮ ಧರ್ಮಗಳನ್ನ, ಭಗವಂತನ ಭಕ್ತಿ ಪಂಥವನ್ನ ತಿಳಿಸಿಕೊಟ್ಟವರು ಸುಲಭ ಮಾರ್ಗದಲ್ಲಿ ಹರಿದಾಸರು. ಅದರಲ್ಲಿ ಜಗನ್ನಾಥದಾಸರ ಚಲನಚಿತ್ರವನ್ನ ತೆಗೆದು ತುಂಬಾ ಜನಗಳಿಗೂ ಉಪಯೋಗ ಆಗುವಂಗೆ, ಎಷ್ಟೋ ಜನಗಳಿಗೆ ಇತಿಹಾಸ ಗೊತ್ತಿರಲ್ಲ, ಆ ಚಲನಚಿತ್ರ ರೂಪದಲ್ಲಿ ಆದ್ರೆ ಲೌಕಿಕವಾಗಿ ಎಂಟರ್ಟೈನ್ಮೆಂಟು ಆಯ್ತು, ಆಧ್ಯಾತ್ಮಿಕವಾಗಿ ತತ್ವಜ್ಞಾನನೂ ಆಯಿತು. ಆ ಕಾರಣ ಇಂತಹ ಒಂದು ಶ್ರೇಷ್ಠವಾದ ಕಾರ್ಯವನ್ನು ಮಾಡಿದಂಥ ನಮ್ಮ ಹವಲ್ದಾರವರಿಗೆ ಪರಮಾತ್ಮ ಪೂರ್ಣ ಆಯುಷ್ಯವನ್ನು ಕೊಟ್ಟು, ಬರೇ ಜಗನ್ನಾಥದಾಸರ ಸಿನಿಮಾ ಅಲ್ಲ, ಎಲ್ಲ ದಾಸರ ಸಿನಿಮಾಗಳನ್ನು ಪರಮಾತ್ಮ ತೆಗೆಯುವಂಥ ಶಕ್ತಿ, ಆಯುಷ್ಯ, ಸಾಮರ್ಥ್ಯ, ಅವಕಾಶವನ್ನ ಪರಮಾತ್ಮ ಅವರಿಗೆ ಕರುಣಿಸಲಿ ಅಂತ ಹೇಳ್ತಾ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಈ ವಿಷಯದಲ್ಲಿ ನಮ್ಮ ಕಡೆಯಿಂದ ಸಂಪೂರ್ಣ ಸಹಕಾರ ಹವಾಲ್ದಾರವರಿಗೆ ಸದಾ ಇರುತ್ತೆ ಅಂತ ಈ ಮೂಲಕ ನಾವು ತಿಳಿಸಕ್ಕೂ ಇಷ್ಟಪಡ್ತೀವಿ. ಒಂದು. ಆಮೇಲೆ ದಾಸನಮನ, ದೊಡ್ಡ ಹೆಸರು, ದೊಡ್ಡ ಹೆಸರು ದಾಸನಮನ ಅಂತ ಒಳ್ಳೆ ಯಾರು ಇದು ಸೆಲೆಕ್ಟ್ ಮಾಡಿದ್ದು?
ಸುಭಾಷಿಣಿ.
ಸುಭಾಷಿಣಿ ಪ್ರಕಾಶ್ ಅಂತ ಅವರು ಬರ್ಲಿಕ್ಕೆ ಆಗಲಿಲ್ಲ. ಅವರು ಫೌಂಡರ್ ಇವರು ಭಾಗ್ಯ ಗೀತಾಮಣಿ ಮ್ಯಾಮ್ ಅಂತ ಇವರು.
ಹಾ ಹಾ ಒಳ್ಳೆ ಹೆಸರಿಟ್ಟಿದ್ದಾರೆ ಅದಕ್ಕೆ ದಾಸನಮನ. ದಾಸನಮನ ಸ್ಟಾರ್ಟ್ ಆಗಿದ್ದೇ ಲಕ್ಷ್ಮೀದೇವಿಯಿಂದ. ಲಕ್ಷ್ಮೀದೇವಿನೇ ಅದಕ್ಕೆ ಇನಾಗ್ರೇಟ್ ಮಾಡಿದ್ದು. ಯಾಕೆಂದ್ರೆ ಲಕ್ಷ್ಮೀದೇವಿ ಏನು ಜಗದುದರನ ಅತಿ ವಿಮಲ ಗುಣರೂಪಗಳನ್ನು ಆಲೋಚನತಿ ಭಾರತ ನಿಗಮ ತತಿಗಳಿಗೆ ಅತಿಕ್ರಮಿಸಿ ಕ್ರಿಯಾ ವಿಶೇಷಗಳ ಬಗೆ ಬಗೆಯ ನೂತನವ ಕಾಣುತ್ತ ಮಿಗೆ ಹರುಷದಿನ್ ಪಗುಳಿಹಿಗ್ಗುವ ತ್ರಿಗುಣಮಾನಿ ಮಹಾಲಕುಮಿ ಸಂತೈಸಲನು ದಿನವು. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೇ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣು ಸರ್ವತ್ರ ಗೀಯತೆ. ಸಕಲ ಶಬ್ದ ವಾಚ್ಯತ್ವ ಅನ್ನೋದು ನಮ್ಮ ಸ್ವಾಮಿಗೆ ಹೇಗೆ ಅನ್ನೋದನ್ನ ದಾಸನಮನದಲ್ಲಿ ಅಮ್ಮ ಅದಕ್ಕೆ ದಾಸ ಸಾಹಿತ್ಯ ಯಾರು ಪ್ರಾರಂಭ ಮಾಡಿದ್ರು ಅಂತ ಕೇಳಿದ್ರೆ ಅದಕ್ಕೆ ಮಧ್ವಾಚಾರ್ಯ ಕೊಟ್ಟು ಉತ್ತರ ಏನು ಗೊತ್ತಾ? ದಾಸ ಸಾಹಿತ್ಯ ಪ್ರಾರಂಭ ಆಗಿದ್ದೇ ಮಹಾಲಕ್ಷ್ಮೀ ದೇವಿಯಿಂದ. ಯಾಕೆ ಮಹಾಲಕ್ಷ್ಮೀ ದೇವಿ ನಾನು ಪರಮಾತ್ಮನಿಗಿಂತ ದೊಡ್ಡೋಳು ಅಂತ ಹೇಳ್ತಾಳ? ಪರಮಾತ್ಮನ ದಾಸಳು ಅಂತ ತಾನೇ ಹೇಳೋದು. ಅಂದ್ರೆ ದಾಸ ಅನ್ನೋ ಶಬ್ದ ಪ್ರಾರಂಭ ಆಗಿದ್ದೇ ಲಕ್ಷ್ಮೀ ದೇವಿಯಿಂದ. ಆದ್ರಿಂದ ದಾಸ ನಮನ ಅಂದ್ರೆ ಲಕ್ಷ್ಮೀ ದೇವಿನೇ ನಿಮ್ಮ ಮಹಿಳಾ ಮಂಡಳಿಗೆ ಅಧ್ಯಕ್ಷರು ಅಂತ ತಾತ್ಪರ್ಯ. ತದನಂತರ ಅಧ್ಯಕ್ಷರು ಭಾರತಿ ಸರಸ್ವತಿಯರು, ತದನಂತರ ಪಾರ್ವತಿ ದೇವಿಯರು, ಹೀಗೆ ಪರಂಪರೆಯ ಇವರೆಲ್ಲ ದಾಸ ನಮನಕ್ಕೆ ನಿಮ್ಮ ಅವರೆಲ್ಲ ಒಬ್ಬೊಬ್ಬರು ಒಬ್ಬರು ಅಧ್ಯಕ್ಷರು, ಒಬ್ರು ಕಾರ್ಯದರ್ಶಿಗಳು, ಒಬ್ರು ಖಜಾಂಚಿಗಳು ಅಂತ ಇರ್ತಾರಲ್ಲ, ಹಾಗೆ ಮಹಾಲಕ್ಷ್ಮೀ ದೇವಿಯರು ದಾಸನಮನ ಸಂಘಕ್ಕೆ ಅಧ್ಯಕ್ಷೆ. ಆದ್ದರಿಂದ ಇದೊಂದು ಶ್ರೇಷ್ಠವಾದ ಕಾರ್ಯವನ್ನ ಮಾಡುವಂತ ನಮ್ಮ ನಾಗೇಂದ್ರ ಅವರು ಶ್ರೀಮಠವನ್ನು ಕಟ್ಟಿ ಇಂಥ ಧಾರ್ಮಿಕ ಕಾರ್ಯಗಳಿಗೆ ಎಲ್ಲ ರೀತಿಯಿಂದ ಸಹಕಾರವನ್ನು ಕೊಡ್ತಾ ಇಂಥ ನೋಡ್ರಿ, ನಾಗೇಂದ್ರ ಅವರು ಮಠ ಕಟ್ಟಿದ್ದರಿಂದ ಇವತ್ತು ಇಷ್ಟು ಜನ ಭಗವದ್ಭಕ್ತರ ಸಂದರ್ಶನ ಮಾಡುವಂತ ಸೌಭಾಗ್ಯ ಸಿಕ್ತ್ರಿ ಅಲ್ವಾ? ಆದ್ರಿಂದ ಅವರಿಗೂ, ನಾಗೇಂದ್ರ ಅವರಿಗೂ ಮತ್ತು ಹವಲ್ದಾರ್ ಅವರಿಗೂ ಮತ್ತೆ ಭಜನಾ ಮಂಡಳಿ ಎಲ್ಲಾ ತಾಯಂದ್ರಗಳಿಗೂ ಈ ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲಾ ರೀತಿಯಿಂದ ಭಾಗವಹಿಸಿದಂತ ಎಲ್ಲ ಭಗವದ್ಭಕ್ತರಿಗೂ ಆಯುಷ್ಯ ಆರೋಗ್ಯ ಸಂಪತ್ತನ್ನು ಪರಮಾತ್ಮ ಕರುಣಿಸಿ ಸರ್ವರಿಗೂ ಭಗವಂತ ಅನುಗ್ರಹಿಸಲಿ ಅಂತ ಪ್ರಾರ್ಥನೆ ಮಾಡ್ತಾ ಜಗನ್ನಾಥ ದಾಸಾರ್ಯರ ಆರಾಧನೆ ಇವತ್ತು ಸಾರ್ಥಕವಾಯಿತು ಅಂದುಕೊಂಡು ಎಲ್ಲರೂ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ನಮ್ಮ ಎರಡು ಮಾತನ್ನ. ಹರೇ ನಮಃ.